Akashvani Arogyadhare ಪ್ರಾಯೋಜಿತ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಪ್ರಾಯೋಜಕರು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ. ಕೇಳಿ arogyadhare arogyadhare.
ಆತ್ಮೀಯ ಕೇಳುಗರಿಗೆ ಇಂದಿನ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಏಪ್ರಿಲ್ ಇಪ್ಪತ್ನಾಲ್ಕರಿಂದ ಏಪ್ರಿಲ್ ಮೂವತ್ತರವರೆಗೆ ವಿಶ್ವ ರೋಗ ನಿರೋಧಕ ವಾರ ಅಂತ ಆಚರಿಸಲಾಯಿತು. ಕೇಂದ್ರ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಾದ ಶ್ರೀ ಜಗತ್ ಪ್ರಕಾಶ್ ನಡ್ಡಾ ಅವರು ಮೊದಲ ದಿನದಂದು ರಾಷ್ಟ್ರೀಯ ಶೂನ್ಯ ದಡಾರ rubella ನಿರ್ಮೂಲನೆ ಅಭಿಯಾನ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರಕ್ಕೆ ವರ್ಚುವಲ್ ಮೂಲಕ ಚಾಲನೆ ನೀಡಿದರು. ನಮ್ಮ ರಾಜ್ಯದಲ್ಲಿ ಮೇ ಇಪ್ಪತ್ತಾರರಿಂದ ಒಂದು ವಾರ ದಡಾರ rubella ನಿರ್ಮೂಲನೆ ಲಸಿಕಾಕರಣ ಅಭಿಯಾನ ನಡೀತಾ ಇದೆ. ಏನಿದು ಲಸಿಕಾಕರಣ, ಯಾಕೆ ಲಸಿಕೆಗಳನ್ನ ಹಾಕಿಸಬೇಕು, ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡೋದಕ್ಕೆ ನಮ್ಮ ಜೊತೆಯಲ್ಲಿದ್ದಾರೆ ರಾಜ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಲಸಿಕಾ ವಿಭಾಗದ ಉಪನಿರ್ದೇಶಕರಾದ doctor Rajani B N madam. ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಹಾಗೆ ವಿಶ್ವ ಆರೋಗ್ಯ ಸಂಸ್ಥೆಯ sub regional team leader doctor Satish Chandra ಅವರು ಜೊತೆಯಾಗಿದ್ದಾರೆ. ತಮಗೂ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ಕಾರ.
ನಾವು ಪಲ್ಸ್ ಪೋಲಿಯೋ ಲಸಿಕಾಕರಣ ಅಭಿಯಾನ ಕೇಳಿದ್ದೀವಿ, ಪ್ರತಿ ವರ್ಷ ನಡೀತಾ ಇದೆ. ಈ ಲಸಿಕಾಕರಣ ಅಂದ್ರೆ ಏನು, ಅದರಲ್ಲೂ ಈಗ ದಡಾರ rubella ಲಸಿಕಾಕರಣ ಇದು ಯಾಕೆ ಮಹತ್ವವನ್ನ ಪಡ್ಕೊಂಡಿದೆ?
ಈಗಾಗಲೇ ಸಾರ್ವಜನಿಕವಾಗಿ ಎಲ್ಲರಿಗೂ ತಿಳಿದಂಥ ವಿಷಯ ಏನು ಅಂತಂದರೆ, ಪ್ರತಿಯೊಂದು ಕರ್ನಾಟಕದಲ್ಲಿ ಹುಟ್ಟಿರುವಂತಹ ಮಗುವಿಗೆ ಹುಟ್ಟಿದಂದಿನಿಂದ ಹಿಡಿದು ಹದಿನಾರು ವರ್ಷದವರೆಗೆ ವಯೋಮಾನಕ್ಕೆ ಅನುಗುಣವಾಗಿ ನಿರ್ದಿಷ್ಟ ಡೋಸ್ನ ಲಸಿಕೆಗಳನ್ನು ನಾವು ಹನ್ನೆರಡು ರೋಗಗಳ ವಿರುದ್ಧ ಲಸಿಕೆಗಳನ್ನ ನೀಡ್ತಾ ಬಂದಿದ್ದೀವಿ. ಇದನ್ನೇ ನಾವು ಸಾರ್ವತ್ರಿಕ ಲಸಿಕಾ ಕಾರ್ಯಕ್ರಮ ಅಂತ ಹೇಳ್ತೀವಿ. ಇದು ಸಾಕಷ್ಟು ವರ್ಷದಿಂದ ನಡ್ಕೊಂಡು ಬಂದಿದೆ. ಹೇಳಬೇಕು ಅಂತಂದರೆ ಸಾವಿರದ ಒಂಬೈನೂರ ಎಂಬತ್ತರಿಂದಾನೇ ಇದೆ. ಅದು ಕಾರ್ಯಕ್ರಮ ಕೂಡ ಎಕ್ಸ್ಪ್ಯಾಂಡ್ ಆಗಿ ಬಂದಿದೆ. ಫಸ್ಟು ನಾವು ಬರೀ ಆರು ಕಾಯಿಲೆಗಳ ವಿರುದ್ಧ ಲಸಿಕೆಗಳಿತ್ತು. ಆಮೇಲೆ ಸ್ಲೋಲಿ ಅದು ಎಕ್ಸ್ಪ್ಯಾಂಡ್ ಆಗಿ ಆಗಿ ಇನ್ನೂ ಹೆಚ್ಚು ಕಾಯಿಲೆಗಳ ವಿರುದ್ಧ ನಾವು ಲಸಿಕೆಯನ್ನು ನೀಡ್ತಾ ಬಂದು ಮಕ್ಕಳನ್ನು ಪ್ರೊಟೆಕ್ಟ್ ಮಾಡೋದಕ್ಕೋಸ್ಕರ ನಾವು ಲಸಿಕೆಯನ್ನು ನೀಡ್ತಾ ಇದ್ದೀವಿ. ಜೊತೆಗೆ ಗರ್ಭಿಣಿ ಮಹಿಳೆಯರಿಗೆ ಟಿ ಡಿ ಲಸಿಕೆಯನ್ನು ನೀಡುವ ಮುಖಾಂತರ ಟೆಟನಸ್ ಮತ್ತು ಡಿಫ್ತೀರಿಯಾ ಕಾಯಿಲೆಯಿಂದ ಅವರಿಗೆ ರಕ್ಷಣೆಯನ್ನು ನೀಡ್ತಾ ಬಂದಿದ್ದೀವಿ. ಈ ಅಭಿಯಾನ ಅಂತ ತಾವು ಏನು ಮೆನ್ಷನ್ ಮಾಡಿದ್ರಿ, ಇಲ್ಲಿ ನಾವೇನು ಮಾಡ್ತಾ ಇದ್ದೀವಿ ಅಂತಂದರೆ, ಒಂದು ಅಭಿಯಾನ ಅಂತಂದರೆ ಏನೋ ಒಂದು ಗುರಿ ಅಂತ ಇರುತ್ತೆ. ತಾವು ಆವಾಗಲೇ ಮೆನ್ಷನ್ ಮಾಡಿದ್ರಿ, ದಡಾರ rubella ನಿರ್ಮೂಲನೆ ಎರಡು ಸಾವಿರದ ಇಪ್ಪತ್ತಾರಕ್ಕೆ ಜಾಗತಿಕವಾಗಿ ದಡಾರ ರುಬೆಲವನ್ನು ನಿರ್ಮೂಲನೆ ಮಾಡುವಂತಹ ಒಂದು ಗುರಿಯನ್ನು ಹೊಂದಲಾಗಿದೆ. ಅದೇ ರೀತಿಯಾಗಿ ಭಾರತ ದೇಶ ಕೂಡ ಬದ್ಧವಾಗಿದೆ. ಇದ್ರ ಬಗ್ಗೆ ಗ್ಲೋಬಲಿ ಪಿಕ್ಚರು ಡಾಕ್ಟರ್ ಸತೀಶ್ ಚಂದ್ರ ಅವರು ಹೇಳ್ತಾರೆ.
ನಮ್ಮ ದೇಶದಲ್ಲಿ ಕೂಡ ಹಾಗೆ ನಮ್ಮ ರಾಜ್ಯದಲ್ಲಿ ಇದಕ್ಕೋಸ್ಕರ ಒತ್ತು ಕೊಟ್ಟು ಏನು ದಡಾರ ರುಬೆಲ್ಲವನ್ನು ನಮ್ಮ ರಾಜ್ಯದಿಂದ ನಿರ್ಮೂಲನೆ ಮಾಡುವ ನಿಟ್ಟಿನಲ್ಲಿ ಈ ಅಭಿಯಾನವನ್ನು ಹಮ್ಮಿಕೊಂಡಿದ್ದೀವಿ. ತಾವು ಅವಾಗಲೇ ಡೇಟ್ ಕೂಡ ಮೆನ್ಷನ್ ಮಾಡಿದ್ರಿ. ಮೊದಲನೇದನ್ನು ನಾವು ಏಪ್ರಿಲ್ ಕಡೆ ವಾರದಲ್ಲಿ ವರ್ಲ್ಡ್ ಇಮ್ಯುನೈಸೇಷನ್ ವೀಕ್ ಅಂತ ಮಾಡಿದಾಗ ಅವಾಗ ಮಾಡಿದ್ವಿ. ಇದು ಎರಡನೇ ರೌಂಡ್ ಆಗಿ ನಾವು ರಾಜ್ಯದಲ್ಲಿ ವಿಶಿಷ್ಟವಾಗಿ ಮಾಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಮೂರನೇ ರೌಂಡನ್ನು ಜೂನ್ನಲ್ಲಿ ಮಾಡ್ತೀವಿ. ಯಾವ ಮಕ್ಕಳು ಲಸಿಕೆ ಪಡೆಯಬೇಕಾಗಿ ಡ್ಯೂ ಇದ್ದಾರೆ ಮತ್ತು ಯಾರು ಬಿಟ್ಟು ಹೋಗಿದ್ದಾರೆ ಅಂಥವ್ರನ್ನೆಲ್ಲರನ್ನೂ ಹುಡುಕಿ ನಾವು ಲಸಿಕೆಯನ್ನು ಕೊಡ್ತೀವಿ. ವಿಶೇಷವಾಗಿ ನಾವು M R vaccine measles rubella ಲಸಿಕೆಯನ್ನು ನೀಡುವ ಮುಖಾಂತರ ಯಾವುದೇ ಮಗು ಲಸಿಕೆಯಿಂದ ತಪ್ಪಿಸ್ಕೊಳ್ಳದೆ ಇರೋ ರೀತಿಯಲ್ಲಿ ನಾವು ಕ್ರಮ ಕೈಗೊಳ್ಳುವ ನಿಟ್ಟಿನಲ್ಲಿ ಈ ಅಭಿಯಾನವನ್ನು ಮಾಡ್ತಾ ಇದ್ದೀವಿ.
ಹಾಗಾದ್ರೆ ನಮ್ಮ ಕರ್ನಾಟಕದಲ್ಲಿ ಈ ಸೋಂಕಿನ ಪ್ರಮಾಣ ಹೇಗಿದೆ?
ಸೋಂಕಿನ ಪ್ರಮಾಣ ಈಗ ನೀವು ನೆನಪಿಸ್ಕೊಂಡ್ರೆ ಕೋವಿಡ್ ಟೈಮ್, ಕೋವಿಡ್ ನೈನ್ಟೀನ್ ಆದಮೇಲೆ twenty twenty one twenty two and following twenty three ಪೀರಿಯಡಲ್ಲಿ ಏನಾಯಿತು, ಅದರದೇ ಆದಂತಹ ರೀಸನ್ಸ್ ಗೊತ್ತಿದೆ ಎಲ್ಲರಿಗೂ. ಕೋವಿಡ್ ಟೈಮಲ್ಲಿ ಟ್ರಾವೆಲ್ ರೆಸ್ಟ್ರಿಕ್ಷನ್ಸ್ ಇತ್ತು, ಮನೆಯಿಂದ ಆಚೆ ಬರೋಕ್ಕಾಗ್ತಾ ಇರಲಿಲ್ಲ, ಕೋವಿಡ್ ಕೇಸಸ್ಸು ಜಾಸ್ತಿ ಇತ್ತು. ಆ ಟೈಮಲ್ಲಿ ಏನಾಯಿತು, ಸ್ವಲ್ಪ ನಮ್ಮ ಲಸಿಕಾಕರಣದ ಪ್ರಗತಿ ಏನಿದೆ ಅಲ್ಲ ಅದು ಇಡೀ ಕಂಟ್ರಿನಲ್ಲಿ ಕಡಿಮೆ ಆಯಿತು. ಹಾಗೆ ನಮ್ಮ ರಾಜ್ಯದಲ್ಲಿ ಕೂಡ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಕವರೇಜ್ I mean complete ಆಗಲಿಲ್ಲ. ಹಾಗಾಗಿ ನಾವು ಅದನ್ನ ನಾವು ಪಿಕಪ್ ಮಾಡ್ ಮಾಡಬೇಕಾಗಿ ಬಂತು. ಆ ಟೈಮಲ್ಲಿ ಏನು ನಮಗೆ ಕಡಿಮೆ ಆಯಿತು, ಆ ಮಕ್ಕಳನ್ನ ಕೂಡ ಹೆಕ್ಕಿ ತೆಗೆದು ನಾವು ಲಸಿಕೆಯನ್ನು ನೀಡಬೇಕು. ರಾಜ್ಯದಲ್ಲಿ ಪ್ರತಿ ವರ್ಷ ಹನ್ನೊಂದು ಲಕ್ಷ ಮಕ್ಕಳು ನನಗೆ ಲಸಿಕೆಯನ್ನು ನೀಡುವಂತಹ ಮಕ್ಕಳು ಇರ್ತಾರೆ, ಲಸಿಕೆ ಪಡೆಯಬೇಕಾದಂತಹ ಮಕ್ಕಳು. ಆ ಮಕ್ಕಳಿಗೆ ನಾನು ಎಷ್ಟು ಕೊಟ್ಟಿದ್ದೀನಿ ಇಲ್ಲಿವರೆಗೆ ಅಂತಂದ್ರೆ, ಫಾರ್ ಎಕ್ಸಾಂಪಲ್ measles rubella ಅದು ಫಸ್ಟ್ ಡೋಸ್ ಮತ್ತು ಸೆಕೆಂಡ್ ಡೋಸ್ ಎರಡು ಡೋಸ್ ಇರುತ್ತೆ. ಫಸ್ಟ್ ಡೋಸು ನಾವು ನೈಂಟಿ ಫೈವ್ ಪರ್ಸೆಂಟ್ಗಿಂತ ಜಾಸ್ತಿ ಅಚೀವ್ ಮಾಡಬೇಕು. ಅದನ್ನು ನಾವು ಫಸ್ಟ್ ಡೋಸ್ ಅಚೀವ್ ಮಾಡಿದ್ದೀವಿ. ಬಟ್ ಸೆಕೆಂಡ್ ಡೋಸ್ ಒಂದೂವರೆ ವರ್ಷದಲ್ಲಿ ಏನು ಕೊಡ್ತೀವಿ ಅದರಲ್ಲಿ ಪ್ರಗತಿ ಶೇಕಡ ತೊಂಬತ್ತೆರಡಕ್ಕೆ ಬಂದಿದೆ. ಗುರಿ ಏನಿದೆ ಅಂತಂದ್ರೆ ಮೊದಲನೇ ಡೋಸ್ ಮತ್ತು ಎರಡನೇ ಡೋಸಿನ ಲಸಿಕಾಕರಣದ ಪ್ರಗತಿ ತೊಂಬತ್ತೈದು ಪರ್ಸೆಂಟ್ಗಿಂತ ಹೆಚ್ಚಿಗೆ ಇರಬೇಕು.
ಒಟ್ನಲ್ಲಿ ಹೇಳಬೇಕು ಅಂತಂದ್ರೆ ಆ ಟೈಮ್ನಲ್ಲಿ ಏನೆಲ್ಲ ಬಿಟ್ಟು ಹೋಗಿತ್ತು, ಲಸಿಕಾಕರಣ ಅಭಿಯಾನ ನಡೆಯೋಕ್ಕಾಗಲಿಲ್ಲ, ಮಕ್ಕಳಿಗೆ ಸಿಗಬೇಕಾದಂಥ ಲಸಿಕೆಗಳನ್ನು ಕೊಡೋಕ್ಕಾಗಲಿಲ್ಲ, ಹಾಗಾಗಿ ಪ್ರಮಾಣ ಹೆಚ್ಚಾಗಿದೆ. ಆ ಕಾರಣದಿಂದ ಈಗ ಅಭಿಯಾನ ಹೆಚ್ಚು ಹೆಚ್ಚು ಮಹತ್ವವನ್ನು ಪಡ್ಕೊಂಡಿದೆ ಅಂತ ಹೇಳ್ತಾ ಇದ್ದೀರಾ.
ಆ ಟೈಮಲ್ಲಿ ಏನಾಯಿತು, ಯಾವಾಗ ಲಸಿಕಾಕರಣ ಕಡಿಮೆ ಆಯಿತು, ನಾವು ಕಳೆದ ಮೂರು ವರ್ಷದಲ್ಲಿ ಈ ದಡಾರದ ಪ್ರಕರಣಗಳು ಸ್ವಲ್ಪ ಜಾಸ್ತಿ ಕಂಡು ಬಂದವು. ಇದು ಭಾರತದಾದ್ಯಂತ ಕಂಡು ಬಂತು. ಅದೇ ರೀತಿಯಾಗಿ ನಮ್ಮ ರಾಜ್ಯದಲ್ಲೂ ಕೆಲವು ಜಿಲ್ಲೆಗಳಲ್ಲಿ ಈ ದಡಾರದ ಪ್ರಕರಣಗಳ ಸಂಖ್ಯೆ ಸ್ವಲ್ಪ ಜಾಸ್ತಿ ಆಯಿತು.
ಸರ್, ಮೇಡಮ್ ಹೇಳಿದ್ರು ಕರ್ನಾಟಕದಲ್ಲಿ ಕೋವಿಡ್ ಟೈಮ್ನಲ್ಲಿ ಈ ತರ ಪರಿಸ್ಥಿತಿ ಇತ್ತು ಅಂತ. ನೀವು ಜಾಗತಿಕವಾಗಿ ಕೊರೋನಾ ಎಲ್ಲ ಇಡೀ ಪ್ರಪಂಚವನ್ನೇ ತಲ್ಲಣಗೊಳಿಸ್ತು, ಹಾಗಾದ್ರೆ ಭಾರತದಲ್ಲಿ ಬಿಟ್ಟು ಬೇರೆ ಪ್ರಪಂಚದಾದ್ಯಂತ ಇದು ಯಾವ ರೀತಿ ಕಾಣಿಸ್ತಾ ಇದೆ?
ಈಗಾಗಲೇ ಮೇಡಮ್ ಹೇಳಿದಾಗೆ ಕೊರೋನಾ ನಂತರ ಏನು ಬಿಟ್ಟೋದಂತಹ ಮಕ್ಕಳು, ಲಸಿಕೆ ವಂಚಿತ ಮಕ್ಕಳು ಏನಿದ್ರು ಇದು ಜಾಗತಿಕ ಮಟ್ಟದಲ್ಲೂ ಇದ್ದಿದ್ರಿಂದ ಹಲವಾರು ದೇಶಗಳಲ್ಲಿ ಎಲ್ಲೆಲ್ಲಿ ದಡಾರ rubella ಲಸಿಕಾ ವಂಚಿತ ಮಕ್ಕಳು ಮಕ್ಕಳ ಸಂಖ್ಯೆ ಜಾಸ್ತಿ ಇತ್ತು, ಆ ಎಲ್ಲ ದೇಶಗಳಲ್ಲಿ measles ಮತ್ತು rubella ಪ್ರಕರಣಗಳು ಜಾಸ್ತಿ ಇದ್ದು ಅಲ್ಲಿ measles rubella ಔಟ್ಬ್ರೇಕ್ಸ್ ಆಗಿರೋದು ಉಂಟು.
ಹ್ಮ್
ಫಾರ್ ಎಕ್ಸಾಂಪಲ್ ಹೇಳಬೇಕು ಅಂತಂದರೆ ಆಫ್ರಿಕಾ ದೇಶದಲ್ಲಿ, ಇವನ್ ನಮ್ಮ ಭಾರತದಲ್ಲೂ ಕೂಡ ಕೆಲವೊಂದು ರಾಜ್ಯಗಳಲ್ಲಿ, ಸೇ ಫಾರ್ ಎಕ್ಸಾಂಪಲ್ ಉತ್ತರ ಪ್ರದೇಶ ಮತ್ತು ಬಿಹಾರ್, ಎಲ್ಲೆಲ್ಲಿ ಈ ಲಸಿಕಾ ವಂಚಿತ ಮಕ್ಕಳು ಜಾಸ್ತಿ ಇದ್ದರು ಆ ಪ್ರದೇಶಗಳಲ್ಲಿ ಈ ಒಂದು ಔಟ್ಬ್ರೇಕ್ಸ್ ಆಗಿರುವಂಥ ಸಂಭವ ಜಾಸ್ತಿ ಇತ್ತು.
ಹ್ಮ್ ಹ್ಮ್
ಈ ಲಸಿಕಾಕರಣದ ಅಭಿಯಾನದ ಸತತ ಪ್ರಯತ್ನದಿಂದ ಭಾರತ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಒಂದು ಶ್ರಮದ ಪ್ರಯುಕ್ತ ಈ ಲಸಿಕಾಕರಣವನ್ನು ಜಾಸ್ತಿ ಇಂಪ್ರೂವ್ಮೆಂಟ್ ಮಾಡಿದಾಗಿನಿಂದ ಈ ಒಂದು ಪ್ರಕರಣಗಳು ಕಡಿಮೆ ಆಗ್ತಾ ಬರ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಸೊ ಈಗ ಆಗಲೇ ಮೇಡಮ್ ಹೇಳಿದಾಗೆ ದಡಾರ ಮತ್ತು ರುಬೆಲ್ಲವನ್ನು ಹುಟ್ಟಿದ ನಂತರ ಒಂಬತ್ತು ತಿಂಗಳಿಂದ ಹನ್ನೊಂದು ತಿಂಗಳುವರೆಗೆ ಫಸ್ಟ್ ಡೋಸು, ಎರಡನೇ ಡೋಸು ಹದಿನಾರು ತಿಂಗಳಿಂದ ಇಪ್ಪತ್ತ್ಮೂರು ತುಂಬಿದ ಮಕ್ಕಳಿಗೆ, ಅಂದರೆ ಒಂದೂವರೆ ವರ್ಷ ಅಂತ ಹೇಳ್ತೀವಿ, ಎರಡು ಡೋಸನ್ನು ಕೊಡಬೇಕಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಈಗ ಈ ಒಂದು ಲಸಿಕೆಗಳು ಎರಡೂ ಡೋಸಸ್ಸನ್ನು ಕೂಡ more than ninety five percent coverage ಆಗಬೇಕಾಗಿದೆ. ಸೊ ಆ ಕವರೇಜ್ ಆದರೆ ಮಾತ್ರ ಈ ಒಂದು ರೋಗ, ಎರಡೂ ರೋಗಗಳು measles ಮತ್ತು rubella ರೋಗವನ್ನು ತಡೆಗಟ್ಟಲಿಕ್ಕೆ ಸಾಧ್ಯವಾಗುತ್ತೆ.
ಈ ದಡಾರ rubella ನಿರ್ಮೂಲನಾ ಅಭಿಯಾನದ ಬಗ್ಗೆ ಯಾವ ರೀತಿ ಜನರಲ್ಲಿ ಜಾಗೃತಿಯನ್ನು ಮೂಡಿಸಲಾಗ್ತಾ ಇದೆ?
ಈಗ ರಾಜ್ಯದಲ್ಲಿ ನಾವು ಫಸ್ಟು ಏನು ಮಾಡ್ತೀವಿ ಅಂತಂದರೆ, ಒಂದು ಎಲ್ಲ ಜಿಲ್ಲೆಗಳಿಗೆ ಒಂದು ಪುನರ್ಮನನ ತರಬೇತಿ ಕಾರ್ಯಕ್ರಮವನ್ನು ಫಸ್ಟು ಹಮ್ಮಿಕೊಂಡ್ವಿ. ಮತ್ತೆ ಇನ್ನೊಂದ್ಸಲ ಹೇಳಬೇಕು ಅಂತಂದರೆ, ಏಪ್ರಿಲ್ ಲಾಸ್ಟ್ ವೀಕಲ್ಲಿ ನಾವು ಫಸ್ಟ್ ಡ್ರೈವ್ ಮಾಡಿದ್ವಿ. ಸೊ ಇದನ್ನು ಸೆಕೆಂಡ್ ರೌಂಡ್ ಅಂತ ತಗೊಂಡು ಈ ಈ ಇನಿಷಿಯೇಟಿವ್ ಬಗ್ಗೆ ನಾವು ಜಿಲ್ಲೆಗಳಿಗೆ ಒಂದು ನಮ್ಮ ಆರ್ ಸಿ ಎಚ್ ಅಧಿಕಾರಿಗಳು ಜಿಲ್ಲೆನಲ್ಲಿ ಈ ಕಾರ್ಯಕ್ರಮವನ್ನು ನೋಡ್ಕೊಳ್ತಾರೆ, ಮೇಲ್ವಿಚಾರಣೆಯನ್ನು ಮಾಡ್ತಾರೆ.
ಹ್ಮ್
ಸೊ ಅವ್ರಿಗೆ ಒಂದು ಪುನರ್ಮನನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು.
ಹ್ಮ್
ಅವ್ರಿಗೆ ಯಾವುದ್ರ ಬಗ್ಗೆ ಒತ್ತು ಕೊಡಬೇಕು, ಯಾವ ಏರಿಯಾದಲ್ಲಿ ಒತ್ತು ಕೊಡಬೇಕು, ಈಗ ಫಾರ್ ಎಕ್ಸಾಂಪಲ್ ಎನ್ ಯಾವ ಜಾಗಗಳಲ್ಲಿ ಮಕ್ಕಳು ಸಾಮಾನ್ಯವಾಗಿ ಲಸಿಕೆಯನ್ನು ಪಡೆದಿರುವುದಿಲ್ಲ ಅಥವಾ ಪಡೆಯುವುದಿಲ್ಲ, ಇಂತಹ ಏರಿಯಾಗಳಿಗೆ ನಾವು ಹೆಚ್ಚು ಒತ್ತು ಕೊಡಬೇಕು ಅಂತ ಹೇಳಿ ನಾವು ಅವ್ರಿಗೆ ವಿಷಯವನ್ನು ಮನನ ಮಾಡಿದ್ದೀವಿ.
ಹ್ಮ್
ಅವರು ಏನು ಮಾ ಅದೇ ರೀತಿಯಾಗಿ ಏನು ಮಾಡಿದ್ದಾರೆ ಅಂತಂದರೆ, ಜಿಲ್ಲೆಗಳಲ್ಲಿ ಜಿಲ್ಲಾಧಿಕಾರಿಗಳ ಅಥವಾ ಜಿಲ್ಲಾ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಒಂದು ಇಂಟರ್ ಡಿಪಾರ್ಟ್ಮೆಂಟಲ್ ಮೀಟಿಂಗ್ ಅಂತ ಹೇಳ್ತೀವಿ. ಆರೋಗ್ಯ ಇಲಾಖೆ ಜೊತೆಗೆ ಬೇರೆ ಇತರೆ ಇಲಾಖೆಗಳ ಸಹಕಾರದೊಂದಿಗೆ ಒಂದು ಕೋಆರ್ಡಿನೇಷನ್ ಮೀಟಿಂಗ್, ಸಮನ್ವಯ ಸಭೆಯನ್ನು ನಡೆಸಿ ಈ ಅಭಿಯಾನ ಹಮ್ಮಿಕೊಳ್ತಿರೋದ್ರ ಬಗ್ಗೆ ಒಂದು ಮಾಹಿತಿಯನ್ನು ನೀಡ್ತಾರೆ.
ಬೇರೆ ಇಲಾಖೆಯವರು
ತದನಂತರ I E C ಕಾರ್ಯಕ್ರಮಗಳು, ಪೋಸ್ಟರ್ಸ್ ಇರ್ಬೋದು, ಮೈಕಿಂಗ್ ಇರ್ಬೋದು, ಅಥವಾ ಆಶಾ ಕಾರ್ಯಕ್ರಮ. ಹೆಚ್ಚು ಹೆಚ್ಚಾಗಿ ಆಶಾ ಕಾರ್ಯಕರ್ತೆಯರು ಯಾವ ಮಕ್ಕಳು ಲಸಿಕೆ ಪಡಿಬೇಕಾಗಿದೆ ಅಥವಾ ಇನ್ನೂ ಪಡ್ಕೊಂಡಿಲ್ಲ ಅಂತಹ ಮನೆಗಳಿಗೆ ಹೋಗಿ ಭೇಟಿ ಮಾಡಿ, ನಿಮ್ಮ ಮಗುಗೆ ಈ ವಾರದಲ್ಲಿ ನಾವು ಲಸಿಕೆಯನ್ನು ನೀಡ್ತಾ ಇದ್ದೀವಿ, ಕರ್ಕೊಂಡು ಬಂದು ಹಾಕಿಸಿ ಅಂತ. ಸೊ ಒಂದು ಸೋಷಿಯಲ್ ಮೀಡಿಯಾ ಇರ್ಬೋದು ಅಥವಾ ಪೋಸ್ಟರ್ಸ್ ಇರ್ಬೋದು, ಮೈಕಿಂಗ್ ಇರ್ಬೋದು, ಅಥವಾ ಒನ್ ಟು ಒನ್ ಕಮ್ಯುನಿಕೇಷನ್, ಈ ರೀತಿಯಾಗಿ ಒಂದು awareness ಕ್ರಿಯೇಷನ್ ಕಾರ್ಯಕ್ರಮ ಮತ್ತು ಇದನ್ನು ಡಿಮ್ಯಾಂಡ್ ಜನರೇಷನ್ ಅಂತ ಹೇಳ್ತೀವಿ, ಅದನ್ನು ಮಾಡೋದಕ್ಕೆ ಅವರು ತಯಾರಿಯನ್ನು ನಡೆಸಿದ್ದಾರೆ.
ಡಿಸ್ಚಾರ್ಜ್ ಮಾಡುವಾಗ್ಲೇ, ಅಂದ್ರೆ ತಾಯಿ ಮಗುವನ್ನ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಮಾಡುವಾಗಲೇ ತಾಯಿ ಕಾರ್ಡಲ್ಲಿ ಯಾವಾಗ ಈ ಲಸಿಕೆಗಳನ್ನ ಕೊಡಿಸ್ಬೇಕು ಅನ್ನೋದನ್ನ ಬರೆದು ಕಳ್ಸಿರ್ತೀರ. ಸೊ ಹಾಗಿದ್ದು ಈ ಲಸಿಕಾಕರಣದ ಅಭಿಯಾನದ ಅಗತ್ಯ ಇದೆಯಾ? ಅವರು ಮತ್ತೆ ವಾಪಸ್ ಬಂದು ಆ ನಿಗದಿತ ಸಮಯದಲ್ಲಿ ಹಾಕಿಸ್ಕೊಳಲ್ವಾ?
ಹಾಂ, ತಾವು ಹೇಳ್ದಂಗೆ ಯಾವ ಗರ್ಭಿಣಿ ಮಹಿಳೆ ಹೆರಿಗೆ ನಂತರ ಮಗುಗೆ ಹುಟ್ಟಿದ ತಕ್ಷಣ ಕೊಡುವಂತಹ ಮೂರು ಲಸಿಕೆಗಳೇನಿದೆ, B C G, O P V ಮತ್ತು ಹೆಪಟೈಟಿಸ್ ಬಿ ಲಸಿಕೆ ಪಡೆದಿರೋದನ್ನು ನಾವು ತಾಯಿ ಕಾರ್ಡಲ್ಲಿ ನಮೂದು ಮಾಡ್ತೀವಿ. ಅದನ್ನು ತಾಯಿಗೆ ನಾವು ನೀಡ್ತೀವಿ.
ಹ್ಮ್
ಜೊತೆಗೆ ನಮ್ಮದೇ ಆದಂತಹ ರಿಜಿಸ್ಟರ್ಸ್ ಇರುತ್ತೆ, H M I S portal ಇದೆ, ಆರ್ ಸಿ ಎಚ್ ಪೋರ್ಟಲ್ ಇದೆ, ಈಗ ಯುವಿನ್ ಬೇರೆ ಇದೆ, ಲೈಕ್ ಕೋವಿನ್ ಹೇಗಿತ್ತು ಹಾಗೆ ಯುವಿನ್ ಕೂಡ ಅದರಲ್ಲಿ ಎಂಟರ್ ಮಾಡುತ್ತೆ.
ಹ್ಮ್
ಏನಾಗುತ್ತೆ, ಮಗು ಹುಟ್ಟಿದ ತಕ್ಷಣ ಆದಮೇಲೆ ನೆಕ್ಸ್ಟು ಕರ್ಕೊಂಡು ಬರೋದು ಒಂದೂವರೆ ತಿಂಗಳಿಗೆ, ಅದಾದಮೇಲೆ ಎರಡೂವರೆ ತಿಂಗಳಿಗೆ, ಮೂರುವರೆ ತಿಂಗಳಿಗೆ ಮೂರು ಡೋಸು ಐದೈದು ಲಸಿಕೆ ನೀಡ್ತೀವಲ್ಲ ಅದಾಗತ್ತೆ.
ಹ್ಮ್
ನೆಕ್ಸ್ಟ್ ಬರೋದು ಒಂಬತ್ತನೇ ತಿಂಗಳಿಗೆ. ಸೊ ಒಂದೂವರೆ, ಎರಡೂವರೆ, ಮೂರುವರೆ ತಿಂಗಳಾದಮೇಲೆ ಒಂಬತ್ತನೇ ತಿಂಗಳಿಗೆ ಆ ಗ್ಯಾಪ್ ಇದೆಯಲ್ಲ, ಮೂರುವರೆ ತಿಂಗಳಾದಮೇಲೆ ಗ್ಯಾಪಲ್ಲಿ ಮರ್ತು ಹೋಗಿರೋ ಸಾಧ್ಯತೆ ಇರುತ್ತೆ ಒಂದು.
ಹ್ಮ್ ಹ್ಮ್
ಎರಡನೆಯದು, ಆ ತಾಯಿ ಮನೆಯಲ್ಲಿ ಇರುವಂತಹ ಸಾಧ್ಯತೆ ಜಾಸ್ತಿ ಗರ್ಭಿಣಿಯಾದವರು. ಆಮೇಲೆ ಬಾಣಂತನ ಮುಗಿಸ್ಕೊಂಡು ಕೆಲವರು ಐದನೇ ತಿಂಗಳಿಗೆ ಹೋಗ್ಬೋದು, ಆರಕ್ಕೆ ಹೋಗ್ಬೋದು, ಒಂಬತ್ತಕ್ಕೆ ಹೋಗ್ಬೋದು. ಸೊ ನೆಕ್ಸ್ಟ್ ಬೇರೆ ಜಾಗಕ್ಕೆ ಹೋದಾಗ ಅವ್ರಿಗೆ ಮನಸ್ಸಿನಲ್ಲಿ ಬಹಳಷ್ಟು ಕ್ವೆಶ್ಚನ್ಸ್ ಇರ್ಬೋದು. ನಮ್ಮ ಊರಿನಲ್ಲಿ ಎಲ್ಲಿ ವ್ಯಾಕ್ಸಿನ್ ಹಾಕ್ತಾರೆ, ನಾನು ಎಲ್ಲಿಗೆ ಹೋಗಿ ಅಪ್ರೋಚ್ ಮಾಡಬೇಕು, ಯಾವತ್ತು ಮಾಡ್ತಾರೆ, ಆ ಥರ ಕ್ವೆಶ್ಚನ್ಸು. ಇನ್ನೊಂದು ನಾ ಆಗಲೇ ಹೇಳ್ದಂಗೆ ಮರ್ತೋಗಿರುವಂತಹ ಸಾಧ್ಯತೆ, ಮತ್ತು ಇನ್ನೊಂದು ಮಗುಗೆ ಯಾವುದೋ ಕಾರಣಕ್ಕೆ ತಾಯಿ ಕಾರ್ಡ್ ಕಳೆದೋಗಿರ್ಬೋದು. ಕಳೆದು ಹೋದರೆ ತಾಯಿ ಕಾರ್ಡ್ ಇಲ್ಲದೆ ಹೋದರೆ ವ್ಯಾಕ್ಸಿನ್ ಹಾಕ್ತಾರೋ ಇಲ್ವೋ, ಒಂದು ಜಿಲ್ಲೆ ಬಿಟ್ಟು ಇನ್ನೊಂದು ಜಿಲ್ಲೆಗೆ ಹೊಟ್ಟೋಗಿರ್ತಾರೆ.
ಹ್ಮ್
ಸೊ ಈ ಥರ ಅನೇಕ ಕಾರಣಗಳಿಂದ ಲಸಿಕೆ ಹಾಕ್ಸ್ಕೋಬೇಕು ಅನ್ನೋದ್ರ ಬಗ್ಗೆ ಮರ್ತಿರ್ಬೋದು, ಅಥವಾ ಅದ್ರ ಬಗ್ಗೆ ಗಮನ ಇಲ್ದಲೇ ಇರ್ಬೋದು. ಹೀಗಾಗಿ ಅನೇಕ ಕಾರಣ ಕಾರಣಗಳಿಂದ ಲಸಿಕೆಯನ್ನು ಪಡೆದೇ ಉಳಿಯುವಂತಹ ಸಾಧ್ಯತೆ ಇರುತ್ತೆ. ಆ ಥರ ಆಗಿರೋ ಕಾರಣದಿಂದ ನಾವು ಎಲ್ಲಿ ಗುರಿಯನ್ನು ninety five percent and above achieve ಮಾಡಬೇಕು ಅಂತ ಹೇಳ್ತಿದ್ದೀವಿ, ಅದನ್ನು ಮುಟ್ಟಬೇಕು ಅಂತಂದರೆ ಯಾವತ್ತೂ ಅಷ್ಟೇ ರುಟೀನಾಗಿ ಎಂಬತ್ತೆಂಬತ್ತೈದು ಮಕ್ಕಳು ಪೇರೆಂಟ್ಸು ಅವರಾಗೇ ಬಂದು ಹಾಕ್ಸ್ಕೊಂಡು ಹೋಗ್ತಾರೆ. Last fifteen percent ten fifteen percent ಇದೆಯಲ್ಲ, ಅದಕ್ಕೆ ನಾವು ವಿಶೇಷ ಒತ್ತನ್ನು ನೀಡಬೇಕಾಗತ್ತೆ. ಅದೇ ಈ ಅಭಿಯಾನದ ಮುಖ್ಯ ಉದ್ದೇಶ ಆಗಿರುತ್ತೆ.
ನೀವು ಮಾತಾಡ್ತಾ ಹೇಳಿದ್ರಿ ಮೇಡಮ್, ತಾಯಿ ಮನೇಲಿ ಇರ್ತಾರೆ, ಪ್ರಸವದ ನಂತರ ಮಗುನ ಒಂಬತ್ತು ತಿಂಗಳು ಎತ್ಕೊಂಡು ಗಂಡನ ಮನೆಗೆ ಹೋಗೋ ಸಾಧ್ಯತೆ ಇರುತ್ತೆ. ಅಂದ್ರೆ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಹೋದಾಗ ಮರೆಯೋ ಸಾಧ್ಯತೆ ಇರುತ್ತೆ ಅಂತ. ಹಾಗಾದ್ರೆ ಲಸಿಕೆ ಎಲ್ಲ ಕಡೆ ಸಿಗಲ್ವಾ? ಅವ್ರು ಇರುವಂತ ಜಾಗದಲ್ಲೇ ಹಾಕಿಸ್ಕೋಬಹುದಲ್ವಾ?
ಲಸಿಕೆ ಇಡೀ ಭಾರತ ದೇಶದಲ್ಲಿ ಎಲ್ಲ ಕಡೆ ಇದೆ, ನಮ್ಮ ರಾಜ್ಯದಲ್ಲಿ ಕೂಡ ಎಲ್ಲ ಇದೆ. ಹಳ್ಳಿ ಹಳ್ಳಿಗಳಲ್ಲಿ ಕೂಡ ಲಸಿಕಾಕರಣವನ್ನು ಮಾಡ್ತೀವಿ. ಅವರು ಆಸ್ಪತ್ರೆಗೆ ಬರಬೇಕು ಅನ್ನೋದು ಏನಿಲ್ಲ. ಪ್ರಾಥಮಿಕ ಆರೋಗ್ಯ ಕೇಂದ್ರ ನಮ್ಮ ಕಟ್ಟ ಕಡೆಯ ಒಂದು ಏನೋ ಹಾಸ್ಪಿಟಲ್, ಅದ್ರ ಕೆಳಗಡೆನಲ್ಲಿ ಉಪಕೇಂದ್ರಗಳಿದೆ. ಅಲ್ಲಿ ನಮ್ಮ ಎ ಎನ್ ಎಮ್ಸ್ ಏನಿದ್ದಾರೆ ಅವರು ಸಿಸ್ಟರ್ಸು ಅವರು ಲಸಿಕಾಕರಣವನ್ನು ಮಾಡ್ತಾರೆ. ಕೆಲವು ಕಡೆನಲ್ಲಿ ವಿಶೇಷವಾಗಿ ದೂರ ಇರುವಂತಹ ಜಾಗಗಳಲ್ಲಿ ಹಳ್ಳಿ ಹಳ್ಳಿಗಳಲ್ಲಿ ಕೂಡ ಹೋಗಿ ಸ್ಪೆಷಲ್ ಸೆಷನ್ಸನ್ನು ಮಾಡಿ ಮಾಡ್ತಾರೆ. ಇದು ಅಲ್ದಲೇ ನಾವು ಮೆಸೇಜಿಂಗ್ ಕೂಡ ಮಾಡಿ ಕಳಿಸ್ತೀವಿ. ಈ ಯುವಿನಲ್ಲಿ ಎಂಟ್ರಿ ಮಾಡಿದ್ಮೇಲೆ ಅವರ ರಿಜಿಸ್ಟರ್ಡ್ ಮೊಬೈಲ್ ಫೋನ್ಗೆ ಮೆಸೇಜ್ ಬರುತ್ತೆ, ನಿಮ್ಮ ಮಗುಗೆ ಇಂಥ ಲಸಿಕೆ ಡ್ಯೂ ಇದೆ ಅಂತ. ಇಷ್ಟು ಆಗಿನೂ ಕೆಲವು ಕಾರಣಗಳಿಗೆ ಪಡಿದಲೇ ಇರುವಂತಹ ಪಡೆಯದೇ ಇರುವಂತಹ ಸಾಧ್ಯತೆ ಇರುತ್ತೆ.
ಈ ಲಸಿಕೆಗಳನ್ನ ಹಾಕಿಸದೇ ಇದ್ರೆ ಯಾವ ದುಷ್ಪರಿಣಾಮ ಆಗುತ್ತೆ, ಮಕ್ಕಳು ಯಾವ ರೀತಿ ರೋಗದಿಂದ ನರಳುತ್ತಾರೆ ಅನ್ನೋದು ತಂದೆ ತಾಯಿಗೆ ಮನದಟ್ಟು ಮಾಡಿರ್ತೀರಾ ಸರ್?
ಖಂಡಿತವಾಗಿ ಇದು ಒಳ್ಳೆ ಪ್ರಶ್ನೆ. ಆ್ಯಕ್ಚುಲಿ ಇದು ಮನದಟ್ಟು ಮಾಡಿರ್ತಾರೆ ಲೋಕಲ್ ಎಲ್ಲ ಆರೋಗ್ಯ ಕಾರ್ಯಕರ್ತರು ಮತ್ತು ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತೆಯರ ಕಡೆಯಿಂದ ಈ ಒಂದು ರೋಗದ ಏನು ದುಷ್ಪರಿಣಾಮಗಳನ್ನು ಅರಿವು ಮೂಡಿಸ್ಕೊಳ್ಳುವಂಥದ್ದು ಭಾಳ ಇಂಪಾರ್ಟೆಂಟು. ಈವನ್ ಪೋಷಕರಲ್ಲಿ ಈ ಇದರ ಅರಿವು ಇರುವಂಥದ್ದು ತುಂಬ ಇಂಪಾರ್ಟೆಂಟ್. ಯಾಕೆ ಇದನ್ನು ಹೇಳ್ತಾ ಇದ್ದೀವಿ ಅಂತಂದರೆ, ದಡಾರ ಇದು ವೈರಾಣುವಿಂದ ಬರುವಂಥ ಒಂದು ರೋಗ. ಈ ಒಂದು ರೋಗ ಒಂದು ವ್ಯಕ್ತಿಗೆ ಏನಾದ್ರು ಈ ರೋಗ ಬಂದಿದ್ರೆ ಅರೌಂಡ್ ಹನ್ನೆರಡರಿಂದ ಹದಿನೆಂಟು ಹೆಲ್ದಿ ಇರುವಂತಹ ಒಂದು ವ್ಯಕ್ತಿಗೆ ಈ ರೋಗ ಹರಡುವಂಥ ಸಂಭವ ಜಾಸ್ತಿ ಇರುತ್ತೆ.
ಹರಡುವಂತ ಸಾಧ್ಯತೆ
ಅದೇ ಥರ rubella ಕೂಡ ಒಂದು ರೋಗಿಗೆ rubella ಬಂದಿದ್ರೆ ಅರೌಂಡ್ ಆರರಿಂದ ಎಂಟು ರೋಗ, ಇದು ಕೊರೋನಾಕ್ಕಿಂತನೂ ಕೂಡ ಮಾರಕ ರೋಗ
ಅಂದರೆ ಇನ್ಫೆಕ್ಷಸ್, ಹೈಲಿ ಇನ್ಫೆಕ್ಷಸ್,
ಹೈಲಿ ಇನ್ಫೆಕ್ಷಿಯಸ್ ಈ ಥರ ಇರೋದ್ರಿಂದ ಸೊ ಇದಕ್ಕೆ ಒಂದು ತುಂಬ ದುಷ್ಪರಿಣಾಮಗಳು ನೆಗ್ಲೆಕ್ಟ್ ಮಾಡಿದರೆ ತುಂಬ ಕಾಂಪ್ಲಿಕೇಶನ್ಸ್ ಆಗುವಂಥ ಚಾನ್ಸಸ್ ಇರುತ್ತೆ. ದಡಾರದಲ್ಲಿ ಮೇಯ್ನ್ ಕಾಂಪ್ಲಿಕೇಶನ್ ಏನು ಅಂತಂದರೆ ಅತಿಸಾರ ಭೇದಿ, ನಿಮೋನಿಯಾ ಆಗಿರುತ್ತೆ, ಅಥವಾ ಕಣ್ಣಿನ ಕಾರ್ನಿಯಾ ಅಂತ ಹೇಳ್ತೀವಿ, ಅದು ಕಾರ್ನಿಯಲ್ ಕಾರ್ನಿಯಲ್ ಝೀರೋಸಿಸ್ ಅಂತ ಹೇಳ್ತೀವಿ ನಾವು.
ತೆಳು.
ಅಂದರೆ ಸ್ಕಿನ್ ಕಾರ್ನಿಯಾ ಡ್ರೈ ಆಗುತ್ತೆ,
ಕಾರ್ನಿಯಾ ಡ್ರೈ ಆಗಿಬಿಟ್ಟು
ಹ್ಮ್
ಡ್ರೈ ಆಗಿ ಆಮೇಲೆ ಅದು ಒಪೇಕ್ ಆಗಿಬಿಡುತ್ತೆ. ಅಂದರೆ ಏನು ನಾವು ಯಾವುದ್ರ ಮೂಲಕ ನೋಡ್ತಾ ಇದ್ದೀವಿ ಅದನ್ನು ನೋಡೋಕ್ಕಾಗ್ದಲೇ ಹೋಗಿ ಅದು ಒಪೇಕ್ ಆಗಿ ಬ್ಲೈಂಡ್ನೆಸ್ ಆಗುತ್ತೆ.
ಹ್ಮ್
ಕಂಜಂಕ್ಟೈವಲ್ ಆ್ಯಂಡ್ ಕಾರ್ನಿಯಲ್ ಝಿರೋಸಿಸ್ ಅಂತ ಹೇಳ್ತೀವಿ. ಸೊ ಅದಾದಮೇಲೆ ಕಾರ್ನಿಯಾದಲ್ಲಿ ಒಂದು ಅಲ್ಸರ್ ಥರ ಆಗಿಬಿಡುತ್ತೆ. ಸೊ ಆ ಆ ಥರ ಆದಮೇಲೆ ದೃಷ್ಟಿ ಹೀನ ಆಗುತ್ತೆ.
ಹೀನ ಕೂಡ ಆಗೋ ಅಂತ ಸಾಧ್ಯತೆಗಳಿರುತ್ತೆ.
ಮತ್ತು ರುಬೆಲ್ಲಾಯಿಂದ ಒಂದು ಮೇಯ್ನ್ ಮಾರಕ ಅಂತಂದರೆ ಕಾಂಜನೈಟಲ್ rubella ಸಿಂಡ್ರೋಮ್ ಅಂತ ಒಂದು ಮಾರಕ ರೋಗ ಇದೆ.
ರೋಗ
ಅದು ಎಸ್ಪೆಷಲಿ ಪ್ರೆಗ್ನೆನ್ಸಿ ಟೈಮ್ನಲ್ಲಿ ಏನಾದರೂ rubella ಇನ್ಫೆಕ್ಷನ್ ಆದರೆ ಸೊ ಆ ಪ್ರೆಗ್ನೆಂಟ್ ವುಮೆನ್ಗೆ ಇರುವಂತಹ, ಅಂದರೆ ಮಗು ಹೊಟ್ಟೆಯಲ್ಲಿ ಇರುವಂಥ ಮಗುಗೆ ಈ ಥರ ಒಂದು ಕಾಂಜನೈಟಲ್ rubella ಸಿಂಡ್ರೋಮ್ ಆಗುತ್ತೆ, ಹುಟ್ ಬರುವಂಥ ಸಾಧ್ಯತೆ ಇರುತ್ತೆ.
ಹುಟ್ಟುವಾಗ್ಲೇ ಬರುವಂಥ ಸಾಧ್ಯತೆ ಇದೆ.
ಆ ಹುಟ್ಟಿದಂಥ ಮಗು ಹೊಟ್ಟೆಯಲ್ಲೇ ಅಬಾರ್ಷನ್ ಆಗುವಂಥದ್ದು ಅಥವಾ ಸತ್ತೋಗಿರುವಂಥದ್ದು, ಅಥವಾ ಹುಟ್ಟಿದ ನಂತರ ಸೊ ಹಿಯರಿಂಗ್ ಇಂಪೇರ್ಮೆಂಟ್, ಸೊ ಕಿವಿ ಕೇಳದೆ ಇರ್ಬೋದು, ದೃಷ್ಟಿ ಹೀನತೆ ಅಥವಾ ಹಾರ್ಟ್ ಪ್ರಾಬ್ಲಮ್ಸ್ ಇರ್ಬೋದು, ಆ ಥರ ಎಲ್ಲ ಆಗುವಂಥ ಚಾನ್ಸಸ್ ಇರುತ್ತೆ. ಈ ಈ ಇದಕ್ಕೋಸ್ಕರನೇ ಈ ಕಾಂಪ್ಲಿಕೇಶನ್ಸ್ ಇಷ್ಟೊಂದು ಮಾರಕವಾಗಿರೋದ್ರಿಂದನೇ ಇದರ ಅರಿವು ಪೋಷಕರಲ್ಲಿ ಇರುವಂಥ ಅದು ತುಂಬ ಮಹತ್ವವಾಗಿದೆ. ಸೊ ಆ ನಿಟ್ಟಿನಲ್ಲಿ ಸರ್ಕಾರ, ಈವನ್ ಸರ್ಕಾರದ ಆರೋಗ್ಯ ಕಾರ್ಯಕರ್ತರು ಮತ್ತು ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು ಇದರ ಅರಿವನ್ನು ಮೂಡಿಸ್ತಾ ಇದ್ದಾರೆ.
ದಡಾರ rubella ಲಸಿಕೆಗಳಿಂದ ಏನಾದರೂ ಅಡ್ಡ ಪರಿಣಾಮಗಳು ಆಗುತ್ತಾ? ಯಾಕೆಂದ್ರೆ ತಂದೆ ತಾಯಿಗೆ ಈಗ ನೀವು ಹೇಳಿದ್ರಿ, ಈಗ ಲಸಿಕಾಕರಣ ನಡೀತಾ ಇದೆ ಅಥವಾ ತಾಯಿ ಕಾರ್ಡಲ್ಲಿ ಇಂಥ ದಿನ ಬರಬೇಕು ಅಂತ ಹೇಳಿರ್ತಾರೆ. ಆ ದಿನ ಮಗುಗೆ ಜ್ವರ ಬಂದಿರಬಹುದು, ಮಗು ಆರೋಗ್ಯ ಸರಿ ಇಲ್ಲದೆ ಇರ್ಬೋದು. ಅಂಥ ಟೈಮ್ನಲ್ಲಿ ಅವರು ಬರೋಲ್ಲ, ಆವಾಗ ಮಿಸ್ ಆಗೋ ಚಾನ್ಸಸ್ಸು ಇರುತ್ತೆ. ಜೊತೆಗೆ ಇದ್ರ ಜೊತೆಗೆ ಲಸಿಕೆ ಹಾಕ್ಸಿದ್ರೆ ನನ್ನ ಮಗುವಿನ ಆರೋಗ್ಯ ಇನ್ನೂ ಹದಗೆಡುತ್ತೆ ಅನ್ನೋ ಕೂಡ ತಲೆಯಲ್ಲಿ ಓಡ್ತಾ ಇರುತ್ತೆ ತಂದೆ ತಾಯಿಗಳಿಗೆ. ಸೊ ಇಂಥ ಸಮಯದಲ್ಲಿ ಅವರು ಏನು ಮಾಡಬೇಕು?
ಯಾ, ತುಂಬ ಒಳ್ಳೆಯ ಪ್ರಶ್ನೆ. ಯಾಕೆಂದರೆ ನಾವು ಈಗೇನು ಟಾಕ್ ಮಾಡ್ತಾ ಇದ್ದೀವಿ ಅದಕ್ಕೆ ತುಂಬ ರೆಲೆವೆಂಟ್ ಇದೆ. ಒಂದು, ವ್ಯಾಕ್ಸಿನ್ ಹಾಕ್ಸ್ಕೊಳ್ದೇ ಇರೋಕ್ಕೆ ಒಂದು ಕಾರಣ, ಅಥವಾ ಈ ಥರ ಕಾಯಿಲೆ ಬಂದಾಗ ವ್ಯಾಕ್ಸಿನ್ ಹಾಕ್ಸ್ಕೊಂಡ್ರೆ ಏನಾಗ್ಬೋದು ಅನ್ನೋದು ಎರಡು ಪ್ರಶ್ನೆ.
ಹೌದು,
ಒಂದು ಒಂದು ವ್ಯಾಕ್ಸಿನ್ ಹಾಕ್ಸ್ಕೊಳ್ದೆ ಹೋದರೆ ಆಗುವಂತಹ ದುಷ್ಪರಿಣಾಮ ಇಷ್ಟೋ ತನಕ ನಾವೇನು ಕೇಳಿಸ್ಕೊಂಡ್ವಿ ಅದೇ ಜಾಸ್ತಿ ಆಗುತ್ತೆ. ವ್ಯಾಕ್ಸಿನ್ ಹಾಕ್ಸ್ಕೊಳ್ಳೋದ್ರಿಂದ ಅಬ್ಬಬ್ಬ ಅಂದರೆ ಏನು ಬರಬಹುದು ಅಂತಂದರೆ, ಒಂದು ವೆರಿ ಮೈಲ್ಡ್ ಡಿಗ್ರಿ ಫೀವರ್, ಜ್ವರ ಬರ್ಬೋದು, ಸಣ್ಣ ಪ್ರಮಾಣದ ಜ್ವರ, ಮತ್ತು ಇಂಜೆಕ್ಷನ್ ಕೊಟ್ಟು ಕೊಟ್ಟಿರುವಂಥ ಜಾಗದಲ್ಲಿ ಒಂದು ಸಣ್ಣ ಪ್ರಮಾಣದ ಒಂದು ಊತ ಬರ್ಬೋದು. ಅದು ಇದ್ರೂ ಅಬ್ಬಬ್ಬ ಅಂದರೆ ಇಪ್ಪತ್ನಾಲ್ಕು ಗಂಟೆ ಇರುತ್ತೆ ಅಷ್ಟೇ, ಅದಕ್ಕಿಂತ ಹೆಚ್ಚಿಗೆ ಇರೋದಿಲ್ಲ. ಬಟ್ ಇದು ಈ ಸಣ್ಣ ಪುಟ್ಟ ದುಷ್ಪರಿಣಾಮ ಅಂತ ಹೇಳಲ್ಲ, ಸ ಏನಿದೆ ಮಿನಿಮಲ್ ಸೈಡ್ ಎಫೆಕ್ಟ್ಸ್ ಏನಿದೆ ಅದು ಎಕ್ಸ್ಪೆಕ್ಟೆಡ್. ಅದು ಆ ಕಾರಣದಿಂದ ಮಕ್ಕಳು ಲಸಿಕೆ ಹಾಕ್ಸ್ಕೊಳ್ದಲೇ ಹೋಗೋದು ತುಂಬ ದೊಡ್ಡ ಅಪಾಯ.
ಅಪಾಯಕಾರಿ.
ಯಾಕೆ ಅಂತಂದರೆ ಇಷ್ಟೊತ್ತು ನಾವು measles ಹಾಕ್ಸ್ಕೊಳ್ದೆ ಹೋದರೆ ಏನಾಗುತ್ತೆ ಅಂತ ತಿಳ್ಕೊಂಡ್ವಿ. ಡಯರಿ ಆಗ್ಬೋದು, ನ್ಯೂಮೋನಿಯಾ ಆಗ್ಬೋದು, ಬ್ರೈನ್ ಇನ್ಫೆಕ್ಷನ್ ಆಗ್ಬೋದು, ಡೆತ್ಸ್ ಆಗ್ಬೋದು, ಹಾಸ್ಪಿಟಲೈಸೇಷನ್ನು, ಅದ್ರದ್ದು ಖರ್ಚುಗಳು, rubella ಪ್ರೆಗ್ನೆನ್ಸಿನಲ್ಲಾದರೆ ಕಾಂಜನೈಟಲ್ rubella ಸಿಂಡ್ರೋಮ್ ಆಗುವಂಥದ್ದು, ಇದೆಲ್ಲದನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಈ rubella ಮತ್ತು ದಡಾರ ಅಂತ ಕಾಯಿಲೆಯನ್ನು ಒಂದು ಸಿಂಪಲ್ ವ್ಯಾಕ್ಸಿನಿಂದ, ವೆರಿ ಹೈಲಿ ಎಫೆಕ್ಟಿವ್ ವ್ಯಾಕ್ಸಿನ್ ತಗೊಳ್ಳೋದ್ರಿಂದ ಮಕ್ಕಳನ್ನು ಲೈಫ್ ಲಾಂಗ್ ಪ್ರೊಟೆಕ್ಟ್ ಮಾಡ್ಬೋದಲ್ವ. ಸೊ ಈ ಸೈಡ್ ಎಫೆಕ್ಟ್ಸ್ ಬಗ್ಗೆ ಅದು ಏನೂ ಆಗೋದಿಲ್ಲ, ಒಂದು ಅಕಸ್ಮಾತ್ ಆದ್ರೂ ಅದು ಮ್ಯಾನೇಜ್ ಮಾಡ್ಬೋದು. ಹಾಗಾಗಿ ಲಸಿಕೆಯನ್ನು ಹಾಕ್ಸ್ಕೊಳ್ದೇ ಇರೋಕ್ಕೆ ಯಾವುದೇ ಕಾರಣ ಇರಬಾರ್ದು. ಇನ್ನೊಂದೇನು ನಾವು ಆವಾಗಲೇ ಡಿಸ್ಕಸ್ ಮಾಡಿದ್ವಿ, ಒಂದು ಕಮ್ಯುನಿಟಿನಲ್ಲಿ ನೈಂಟಿ ಫೈವ್ ಪರ್ಸೆಂಟ್ಗಿಂತ ಜಾಸ್ತಿ ಮಕ್ಕಳು ಲಸಿಕೆಯನ್ನು ಪಡೆದ್ರೆ ಮಾತ್ರ ಆ ಇಡೀ ಸಮುದಾಯ ಪ್ರೊಟೆಕ್ಟ್ ಆಗಿರುತ್ತೆ. ಇಲ್ಲದೆ ಹೋದರೆ measles is the first infection to ಏನು ಜಂಪ್ ಇನ್. ಅಲ್ಲಿ ಒಂದು ನೂರು ಮಕ್ಕಳಲ್ಲಿ ತೊಂಬತ್ತೈದು ಮಕ್ಕಳು ಹಾಕ್ಸ್ಕೊಂಡಿಲ್ಲ, ಮೊದಲನೇ ಡೋಸ್ ಹಾಕ್ಕೊಂಡಿದ್ದಾರೆ, ಎರಡನೇ ಡೋಸ್ ಹಾಕ್ಕೊಂಡಿಲ್ಲ ಅಥವಾ ಎರಡೂ ಡೋಸ್ ಹಾಕ್ಕೊಂಡಿಲ್ಲ ಅಂತಂದಾಗ ಆ ಸಸೆಪ್ಟಿಬಿಲಿಟಿ ಜಾಸ್ತಿ ಆಗುತ್ತೆ, ಮಕ್ಕಳಲ್ಲಿ ಇನ್ಫೆಕ್ಷನ್ ಅಕ್ವೈರ್ ಮಾಡುವಂತಹ ಸಾಧ್ಯತೆ ಜಾಸ್ತಿ ಇರುತ್ತೆ. ಹಾಗಾಗಿ ಸಮುದಾಯದ ಜವಾಬ್ದಾರಿ ಕೂಡ ಇದರಲ್ಲಿರುತ್ತೆ. ನಾವು ನಮ್ಮ ಮಕ್ಕಳನ್ನು, ನಮ್ಮ ಸಮುದಾಯವನ್ನು ಪ್ರೊಟೆಕ್ಟ್ ಮಾಡ್ಕೋಬೇಕು ಅಂತಂದರೆ measles rubella ವ್ಯಾಕ್ಸಿನ್ ಬೇಕು, ಹಾಕ್ಸ್ಲೇಬೇಕು ಒಂದು. ಎರಡನೇದಾಗಿ ನೀವು ಆವಾಗಲೇ ಕೇಳಿದ್ರಿ, ಸಪೋಸ್ ಇವತ್ತು ಸೆಷನಲ್ಲಿ ಮಗುಗೆ, ನನ್ನ ಮಗುಗೆ ಹುಷಾರಿಲ್ಲಪ್ಪ, ಏನು ಮಾಡೋಣ ಅಂತಂದರೆ, ಎಸ್ ಫೈನ್, ಮಗು ಹೋ ಸುಧಾರಿಸ್ಕೊಳ್ಳಿ, ತ್ರೀ ಫೋರ್ ಡೇಸ್ ಕೊಟ್ಟು ನೆಕ್ಸ್ಟ್ ವೀಕ್ ಬರಲಿ ಸೆಷನ್ಗೆ. ಪ್ರತಿ ಗುರುವಾರ ನಮ್ಮಲ್ಲಿ ಸೆಷನ್ ನಡೆಯುತ್ತೆ.
ಹ್ಮ್
ಪ್ರತಿ ಗುರುವಾರ ಎಲ್ಲ ಹಾಸ್ಪಿಟಲ್ಸಲ್ಲಿ ನಮ್ಮ ಇಮ್ಯುನೈಸೇಷನ್ ಸೆಷನ್ ನಡೆಯುತ್ತೆ. ಸೊ ಈ ವಾರ ಮಿಸ್ ಆದರೂ ಕೂಡ ನೆಕ್ಸ್ಟ್ ವೀಕ್ ಹಾಕ್ಸೋದು ಬಹಳ ಉತ್ತಮ. ಆ್ಯಂಡ್ ಮಗುವಿನ ದೃಷ್ಟಿಯಿಂದ ಇದು ತುಂಬ ಒಳ್ಳೆ ಕಾರ್ಯ ಕೂಡ ಹೌದು.
ಹಾಗಾದ್ರೆ ಸಾಮಾನ್ಯವಾಗಿ ಎಲ್ಲೆಲ್ಲಿ ಈ ಲಸಿಕಾಕರಣ ಅಭಿಯಾನ ನಡೀತಾ ಇದೆ?
ಈ ಅಭಿಯಾನ ನಾನು ಆವಾಗಲೇ ಹೇಳ್ದಂಗೆ ರಾಜ್ಯಾದ್ಯಂತ ನಾವು ಹಮ್ಮಿಕೊಂಡಿದ್ದೀವಿ. ಒಂದು ಎಲ್ಲ ಆಸ್ಪತ್ರೆಗಳಲ್ಲಿ ಈ ಪೂರ್ತಿ ವಾರದಲ್ಲಿ ಕೇವಲ ದಡಾರ rubella ವ್ಯಾಕ್ಸಿನ್ ಅಲ್ಲ, ನಾವು ಆವಾಗಲೇ ಮೆನ್ಷನ್ ಮಾಡ್ದಂಗೆ ಅದು ಬಿ ಸಿ ಜಿ ಇರ್ಬೋದು, ಒ ಪಿ ವಿ ಇರ್ಬೋದು, ಹೆಪಟೈಟಿಸ್ ಬಿ ಇರ್ಬೋದು, penta, rota, P C V, ಯಾವುದೇ ಲಸಿಕೆಯನ್ನು ಮಗು ಆ ವಾರದಲ್ಲಿ ಪಡಿಬೇಕಾದದ್ದೊಂದು ಒಂದು, ಅಥವಾ ಬಿಟ್ಟು ಹೋಗಿದ್ರೆ ಯಾವುದೇ ಕಾರಣಕ್ಕೆ ಅವರಿಗೆ ಆ ಡ್ಯೂ ಚಿಲ್ಡ್ರನ್ ಅಂತ ಹೇಳ್ತೀವಿ, ಅಥವಾ ಮಿಸ್ ಔಟ್ ಆಗಿರುವಂಥ ಚಿಲ್ಡ್ರನ್ ಅವ್ರಿಗೆ ಲಸಿಕೆಯನ್ನು ನೀಡ್ತೀವಿ. ಇದು ಒಂದು ಆಸ್ಪತ್ರೆ ಮಟ್ಟದಲ್ಲಿ. ಇದಲ್ಲದೆ ನಾವು ಔಟ್ರೀಚ್ ಸೆಷನ್ಸ್ ಅಂತ ಮಾಡ್ತೀವಿ, ಅಂಗನವಾಡಿಗಳಲ್ಲಿ ಮಾಡೋದುಂಟು. ಕೆಲವು ಸಲ ಸ್ಕೂಲಲ್ಲಿ ಈ ಟಿ ಡಿ ವ್ಯಾಕ್ಸಿನ್ ಸ್ಕೂಲಿಗೆ ಹೋಗುವಂತಹ ಫೈವ್ ಟು ಸಿಕ್ಸ್ ಇಯರ್ಸ್ ಮಕ್ಕಳು, ಟೆನ್ ಇಯರ್ಸ್ ಮತ್ತು ಸಿಕ್ಸ್ಟೀನ್ ಇಯರ್ಸ್ ಮಕ್ಕಳಿಗೆ ಅವರ ವಯೋಮಾನಕ್ಕೆ ಅನುಗುಣವಾದಂತಹ ಲಸಿಕೆಯನ್ನು ನಾವು ಎಲ್ಲ ಕಡೆ ನೀಡ್ತೀವಿ. ಸೊ ಯಾರಿಗಾದರೂ ಅನುಮಾನವಿದ್ದರೆ ಒಂದು ಪ್ರಾ ಹತ್ತಿರದ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಅವರು ಸಂಪರ್ಕ ಮಾಡಿ ಮಾಹಿತಿಯನ್ನು ತಗೋಬೋದು, ಅಥವಾ ಪ್ರತಿ ಹಳ್ಳಿನಲ್ಲಿ ನಮ್ಮ ಆಶಾ ಕಾರ್ಯಕರ್ತೆಯರಿದ್ದಾರೆ ಮತ್ತು P H C O A N Ms ಇದ್ದಾರೆ, ಅವ್ರ ಮೂಲಕ ಮಾಹಿತಿಯನ್ನು ಪಡೆದು ಅವರ ಲಸಿಕೆಯನ್ನು ಹಾಕಿಸ್ಕೋಬೇಕಾಗಿರುತ್ತೆ.
ಈ ಲಸಿಕೆ ಹಾಕಿಸುವಾಗ ತಂದೆ ತಾಯಿ ಯಾವ ದಾಖಲೆಯನ್ನ ನೀಡಬೇಕಾಗತ್ತೆ? ಈಗ ತಾಯಿ ಕಾರ್ಡಲ್ಲಿ ನಮೂದನೆ ಆಗಿರತ್ತೆ, ಸಪೋಸ್ ಈ ತಾಯಿ ಕಾರ್ಡು ಕಳೆದು ಹೋಗಿರತ್ತೆ, ಅಥವಾ ತಾಯಿ ಕಾರ್ಡಲ್ಲಿ ಮೆನ್ಷನ್ ಆಗಿರುವಂಥ ಒಂದು ಲಸಿಕಾ ಡೋಸನ್ನು ಅವರು ತಗೊಂಡಿರ್ತಾರೆ, ಇನ್ನೊಂದು ತಗೊಂಡಿರಲ್ಲ, ಆದರೆ ತಾಯಿ ಕಾರ್ಡ್ ಹಾಳಾಗಿರತ್ತೆ. ಆ ತಾಯಿ ತಂದೆ ಬಂದು ಒಂದು ಡೋಸ್ ಆಗಿದೆ ಅಂತ ಹೇಳಿದ್ರೆ ನೀವು ಹೇಗೆ ಅದನ್ನ ದೃಢಪಡಿಸ್ಕೊಳ್ತೀರಾ?
ಮೇಜರ್ ಆಗಿ ನಾವು ತಾಯಿ ಕಾರ್ಡನ್ನು ಡಾಕ್ಯುಮೆಂಟ್ ಆಗಿ ನೋಡ್ತೀವಿ.
ಹಾ
ಸಪೋಸ್ ಅದು ಇರಲಿಲ್ಲ ಅಂತಂದಾಗ ನಮ್ಮದೇ ಆದ ಆರ್ ಸಿ ಎಚ್ ಪೋರ್ಟಲ್ ಇದೆ.
ಹ್ಮ್
ಸೊ ಆ ಮಗುವಿನ ದಾಖಲೆ ಆರ್ ಸಿ ಎಚ್ I ಡಿನಲ್ಲಿ ಹುಡುಕ್ತೀವಿ.
ಹ್ಮ್
ಆ್ಯಂಡ್ ಇಲ್ಲದೆ ಹೋದರೆ ಫೋನ್ ನಂಬರ್ ಮೂಲಕ ನಾವು ಹುಡುಕ್ಬೋದು. ಯುವಿನ್ ಇದೆ ನಮ್ಮದು, ಯುವಿನ್ ಪೋರ್ಟಲ್. ಈಗ ಆಲ್ಮೋಸ್ಟ್ ಒಂದೂವರೆ ಎರಡು ವರ್ಷದಿಂದ ನಾವು ಯುವಿನ್ ಶುರು ಮಾಡ್ಕೊಂಡಿದ್ದೀವಿ.
ಹ್ಮ್
ಸೊ ಅವ್ರು ಯಾವ ಮೊಬೈಲ್ ನಂಬರ್ ಕೊಟ್ಟಿರ್ತಾರಲ್ವ, ಆ ನಮ್ಮ ಈಗ ಲೈಕ್ ಕೋವಿಡ್ ವ್ಯಾಕ್ಸಿನ್ ಚೆಕ್ ಮಾಡ್ತಾ ಇದ್ವಿ ಅಲ್ವಾ, ಹಾಗೆ ಯುವಿನ್ ಪೋರ್ಟಲಲ್ಲಿ ಯಾವ ಮೊಬೈಲ್ ನಂಬರ್ ಕೊಟ್ಟಿದ್ದಾರೆ ಅದ್ರ ಮೂಲಕ ನಾವು ಡಾಕ್ಯುಮೆಂಟನ್ನು ತೆಗೆದು ಯಾವುದು ಹಳೆ ವ್ಯಾಕ್ಸಿನ್ಸ್ ಕೊಟ್ಟಿದೆ, ಇನ್ಯಾವ ಡ್ಯೂ ಇದೆ ಅಂತ.
ಹ್ಮ್
ನಿಮ್ಮ ಪ್ರಶ್ನೆ ಸಾಮಾನ್ಯವಾಗಿ ಯಾವಾಗ ಬರ್ಬೋದು ಅಂತಂದರೆ ಮೈಗ್ರೆಂಟ್ಸ್ ಬೇರೆ ಸ್ಟೇಟಿಂದ ನಮ್ಮಲ್ಲಿ ಬಂದಿದ್ದಾರೆ, ಅವ್ರ ಹತ್ರ ಕಾರ್ಡ್ ಇಲ್ಲದೆ ಇರ್ಬೋದು.
ಹ್ಮ್ ಹ್ಮ್
ತುಂಬ ಗ್ಯಾಪ್ ಆದಾಗ ತಾಯಿ ಕಾರ್ಡ್ ಕಳ್ ಕಳ್ಕೊಂಡಿರುವಂತಹ ಸಾಧ್ಯತೆ ಇರುತ್ತೆ. ಮನೆ ಬದಲಾಯಿಸಿದ್ರೆ, ಅಥವಾ ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ಹೋದರೆ, ಅಥವಾ ಒಂದು ಡಿಸ್ಟ್ರಿಕ್ಟಿಂದ ಇನ್ನೊಂದು ಡಿಸ್ಟ್ರಿಕ್ಟ್ ಮೂವ್ ಮಾಡಿದಾಗ, ಅಥವಾ ಇನ್ನೊಂದು ಸ್ಟೇಟಿಂದ ನಮ್ಮ ಸ್ಟೇಟಿಗೆ ಬಂದಾಗ ತಾಯಿ ಕಾರ್ಡ್ ಇಲ್ಲದೆ ಇರೋ ಸಾಧ್ಯತೆ ಇರುತ್ತೆ ಅಥವಾ ಕಳೆದೋಗಿರುವಂಥ ಸಾಧ್ಯತೆ.
ಹ್ಮ್
ಹಾಗಂತ ನಾವು ಅದನ್ನೇ ಡಾಕ್ಯುಮೆಂಟ್ ನೀವು ಕೊಡೋವರೆಗೂ ನಾವು ಹಾಕಲ್ಲ ಅಂತ ಆ ಥರ ಇಲ್ಲ. ನಮಗೆ ನಮ್ಮದೇ ಆದಂತಹ ರಿಜಿಸ್ಟರ್ಸ್ ಇರುತ್ತೆ, ಅದ್ರ ಮೂಲಕ ನಾವು ಚೆಕ್ ಮಾಡ್ತೀವಿ. ಬಟ್ measles rubella ಸ್ಪೆಸಿಫಿಕಲಿ ಅವ್ರಿಗೆ ಡೌಟ್ ಇದೆ, ಹಾಕ್ಸಿದ್ಯೋ ಬಿಟ್ಟಿದೆಯೋ ನೆನಪೇ ಇಲ್ಲ, ಆಮೇಲೆ ಬೇರೆ ಸ್ಟೇಟ್ ಡಾಕ್ಯುಮೆಂಟ್ ನಮ್ಮ ಹತ್ರ ಇಲ್ಲದೆ ಇದ್ದಾಗ ನಾವು ಬೆನಿಫಿಟ್ ಆಫ್ ಡೌಟ್ ಅಂತ ಲೆಸ್ ದೆನ್ ಫೈವ್ ಇಯರ್ಸ್ ಚಿಲ್ಡ್ರನ್ಗೆ ಒಂದು ಡೋಸ್ ಕೊಡೋದ್ರಲ್ಲಿ ಏನು ಇದಿರಲ್ಲ, ಏನು ಕೊಡ್ತೀವಿ ಅದನ್ನು.
ಹ್ಮ್ ಹ್ಮ್ ಅಂದ್ರೆ ಅದರಿಂದ ಯಾವುದೇ ರೀತಿಯ ಅಡ್ಡ ಪರಿಣಾಮಗಳು ಆಗಲ್ಲ.
ಇಲ್ಲ, ಆಗಲ್ಲ ಆಗಲ್ಲ.
ಈ ಅಭಿಯಾನಕ್ಕೆ ಸಿಬ್ಬಂದಿಗಳನ್ನ ಹೇಗೆ ತಯಾರಿ ಮಾಡೋದು? ಅವರಿಗೂ ಒಂದಷ್ಟು ಟ್ರೈನ್ ಅಪ್ ಮಾಡಬೇಕು, ಹಾಗೆ ಅವ್ರಿಗೂ ಒಂದಷ್ಟು ಅದನ್ನು ಹೇಳಬೇಕಾಗತ್ತೆ. ಸೊ ಈ ಸಿಬ್ಬಂದಿಯನ್ನ ಈ ಅಭಿಯಾನಕ್ಕೆ ಹೇಗೆ ತಯಾರಿ ಮಾಡಿದ್ದೀರಾ?
ಸೊ ಈ ಒಂದು ಅಭಿಯಾನಕ್ಕೆ ಮೊದಲನೇದಾಗಿ ಈಗಾಗಲೇ ಮೇಡಮ್ ಹೇಳಿದಾಗೆ ಒಂದು ಓರಿಯೆಂಟೇಷನನ್ನು ಕೊಡಲಾಗಿದೆ. ಫಸ್ಟ್ ಆ್ಯಂಡ್ ಫಾರ್ಮೋಸ್ಟು ಎಲ್ಲ ಮೆಡಿಕಲ್ ಆಫೀಸರ್ಸಿಂದ ಹಿಡಿದು health workers, front line health workers ಅಂತ ಹೇಳ್ತೇವೆ.
ಹ್ಮ್
ಸೊ ಅವರಿಗೆಲ್ಲರಿಗೂ ಕೂಡ ಒಂದು ಈ ಒಂದು ಪ್ರೋಗ್ರಾಮಿನ ಸ್ಟ್ರಾಟಜಿ ಬಗ್ಗೆ, ಮೈಕ್ರೋ ಪ್ಲ್ಯಾನ್ ಯಾವ ಥರ ತಯಾರು ಮಾಡ್ಕೊಳ್ಬೇಕು, ಸೊ ಯಾವ ಥರ ಯಾವ ಏರಿಯಾವನ್ನು ಕಾನ್ಸಂಟ್ರೇಟ್ ಮಾಡಬೇಕು ಅಂತ ಅಂದ್ಬಿಟ್ಟು.
ಹ್ಮ್ ಹ್ಮ್ ಹ್ಮ್
ಸೊ ಈ ಈ ಒಂದು ಅಭಿಯಾನದಲ್ಲಿ ಸ್ಪೆಷಲ್ ಫೋಕಸ್ ಈಗಾಗಲೇ ಮೇಡಮ್ ಹೇಳಿದಾಗೆ ಹೈ ರಿಸ್ಕ್ ಏರಿಯಾಸ್ ಅಂತ ಹೇಳ್ತೇವೆ.
ಹ್ಮ್
ಸೊ ಅದು ಮೈಗ್ರೇಟರಿ ಏರಿಯಾಸ್ ಆಗಿರ್ಬೋದು ಅಥವಾ ಸೆಟಲ್ಡ್ ಸ್ಲಮ್ಸ್ ಇರ್ಬೋದು, ಸೆಟಲ್ಡ್ ಹೈ ರಿಸ್ಕ್ ಏರಿಯಾಸ್ ಅಂತ ಹೇಳ್ತೇವೆ. ಸೊ ಅಥವಾ ಆ ಆ ಏರಿಯಾದಲ್ಲಿ ಹೈ measles ಮತ್ತು rubella ಕೇಸಸ್ಗಳು ಜಾಸ್ತಿ ಬಂದಿರುವಂಥ ಒಂದು ಫೋಕಸ್ಡ್ ಏರಿಯಾಸ್ ಇರ್ಬೋದು. ಆ ಏರಿಯಾಸನ್ನು ನಾವು ಈ ಒಂದು ಅಭಿಯಾನದಲ್ಲಿ ಸ್ಪೆಷಲಾಗಿ ಫೋಕಸನ್ನು ಮಾಡ್ತಾ ಇರೋವಂಥದ್ದು. ಸೊ ಈಗಾಗಲೇ ಹೇಳಿದಾಗೆ ದಡಾರ ಮತ್ತು rubella ಲಸಿಕೆ ಜೊತೆಗೆ ನಾವು ಈ ಬೇರೆ ಲಸಿಕಾ ವಂಚ ವಂಚಿತರಾಗಿರುವಂಥ ಬೇರೆ ಲಸಿಕೆಗಳನ್ನು ಕೂಡ ಈ ಒಂದು ಅಭಿಯಾನದಲ್ಲಿ ನೀಡಲಾಗ್ತಾ ಇದೆ.
ಅಭಿಯಾನದಲ್ಲಿ ನೀಡಲಾಗತ್ತೆ.
ಅದೇ ರೀತಿ ಈ ಒಂದು ಮೈಕ್ರೋ ಪ್ಲಾನಿಂಗ್ ಮಾಡಿದ ನಂತರ ಸೊ ಆ ಏರಿಯಾಸಲ್ಲಿ ಈ ಮೊಬಿಲೈಸರ್ಸ್ ಅಂತ ಹೇಳ್ತೇವೆ. ಸೊ ಆಶಾಸ್ ಮತ್ತು ಅಂಗನವಾಡಿ ವರ್ಕರ್ಸು ಅಥವಾ ಅರ್ಬನ್ ಏರಿಯಾಸಲ್ಲಿ ಮಾಸ್ ಅಂತ ಹೇಳ್ತೇವೆ, ಮಹಿಳಾ ಆರೋಗ್ಯ ಸಹ ಸಮಿತಿಯ ಸದಸ್ಯರುಗಳು.
ಸಮಿತಿ
ಸೊ ಈ ಒಂದು ಮೆಂಬರ್ಸ್ಗಳು ಡ್ಯೂ ಚಿಲ್ಡ್ರನ್ ಏನು ಡ್ಯೂ ಮಕ್ಕಳಿರ್ತಾರೆ ಆ ಒಂದು ಲಸಿಕೆ ಸ್ಪೆಷಲ್ ಅಭಿಯಾನದ ಲಸಿಕಾ ಸೆಷನ್ಗೆ ಆ ಪಟ್ಟಿಯನ್ನು ಮಾಡ್ಕೊಂಡಿರ್ತಾರೆ. ಆ ಪಟ್ಟಿಯನ್ನು ಮಾಡಿಕೊಂಡು ಆ ಒಂದು ಸೆಷನ್ ಆ ಏರಿಯಾದಲ್ಲಿ ಕಂಡಕ್ಟ್ ಮಾಡಿದಾಗ ಈ ಎಲ್ಲ ಲ ಮಕ್ಕಳ ಏನು ಡ್ಯೂ ಮಕ್ಕಳಿರ್ತಾರೆ ಅಥವಾ ಡ್ಯೂ ಪ್ರೆಗ್ನೆಂಟ್ ವುಮೆನ್ ಇರ್ತಾರೆ, ಬೆನಿಫಿಷರೀಸ್ ಅಂತ ಹೇಳ್ತೇವೆ. ಸೊ ಈ ಎಲ್ಲ ಬೆನಿಫಿಷರೀಸ್ ಡ್ಯೂ ಬೆನಿಫಿಷರೀಸನ್ನು ಮೊಬಿಲೈಸನ್ನು ಮಾಡ್ತಾರೆ ಈ ಒಂದು ಲಸಿಕಾ ಸೆಷನ್ಗೆ. ಸೊ ಇದು ಒಂದು ಸಿಸ್ಟಮ್ಯಾಟಿಕ್ ವೇ ಆಗಿ ನಡ್ಕೊಂಡು ಹೋಗುತ್ತೆ, starting from orientation, micro planning and the beneficiary list preparation, due list preparation ಮತ್ತು ಲಸಿಕೆ ಹಾಕ್ಸೋದ್ರಿಂದ ಹಿಡಿದು ಲಸಿಕೆ ಹಾಕಿದ ನಂತರನೂ ಕೂಡ ಈ ಮಕ್ಕಳು ನೆಕ್ಸ್ಟ್ ಲಸಿಕೆಗೆ ಯಾವಾಗ ಡ್ಯೂ ಆಗ್ತಾರೆ ಅನ್ನೋದನ್ನು ಕೂಡ ಅವರು ಮೊಬಿಲೈಸರ್ಸ್ ಅಂದರೆ ಆಶಾ ಮತ್ತು ಅಂಗನವಾಡಿ ಕಾರ್ಯಕರ್ತರು, ಮಾಸ್ ಕಾರ್ಯಕರ್ತರು ಆ ಕ್ಯಾರಿ ಫಾರ್ವರ್ಡ್ ಮಾಡಲಿಕ್ಕೆ ಒಂದು ಡ್ಯೂ ಲಿಸ್ಟನ್ನು ನೆಕ್ಸ್ಟ್ ಸೆಷನ್ಗೂ ಕೂಡ ಮುಂಚಿತವಾಗಿ ಸೆಷನ್ ಆದ ನಂತರ ಮಾಡ್ಕೊಳ್ತಾರೆ.
ಓಕೆ, ಹಾಗಾದ್ರೆ ಈ ಅಭಿಯಾನಕ್ಕೆ ಸಾಕಷ್ಟು ಲಸಿಕೆ ದಾಸ್ತಾನು ಆಗಿರಬೇಕು ಅಲ್ವಾ? ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ದಾಸ್ತಾನಿನ ಕೊರತೆ ಇಲ್ಲ.
ಹಾ
ನಮಗೆ ಸಾಕಷ್ಟು ಲಸಿಕೆ ಭಾರತ ಸರ್ಕಾರದಿಂದ ನೀಡಲಾಗಿದೆ.
ಹ್ಮ್
ಹಾಗಾಗಿ ಯಾವುದೇ ಕ್ಷಣದಲ್ಲಿ ಯಾವುದೇ ರೀತಿಯಲ್ಲಿ ನಮಗೆ ದಾಸ್ತಾನಿನ ಕೊರತೆ ಇಲ್ಲ.
ಸೊ ಹಾಗಾಗಿ ಈ ಅಭಿಯಾನಕ್ಕೆ ಪೂರ್ತಿ ತಯಾರಿ ನಡೆದಿದೆ ಅಂತ ಹೇಳ್ತಾ ಇದ್ದೀರಾ. ದಡಾರ rubella ಲಸಿಕೆಗಳ ದಾಸ್ತಾನಂತೂ ಸಾಕಷ್ಟು ಇದೆ ಅಂತ ಹೇಳ್ತಾ ಇದ್ರಿ. ಜೊತೆಗೆ ಈ ಅಭಿಯಾನದಲ್ಲಿ ಅನೇಕ ಇತರ ಲಸಿಕೆಗಳನ್ನ ಕೂಡ ಕೊಡಲಾಗುತ್ತೆ ವಂಚಿತ ಮಕ್ಕಳಿಗೆ ಅಂತ ಹೇಳಿದ್ರಿ. ಈ ಖಾಸಗಿ ಆಸ್ಪತ್ರೆಗಳಲ್ಲೂ ಈ ಲಸಿಕೆಗಳನ್ನ ಹಾಕಿಸ್ಕೋಬಹುದಲ್ವಾ? ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಬರಬೇಕು ಅಥವಾ ಈ ಅಭಿಯಾನದಲ್ಲೇ ಇದನ್ನ ಹಾಕಿಸ್ಕೋಬೇಕು ಅನ್ನೋದು ಏನು ನಿಯಮ ಇಲ್ಲ ಅಂತ ಅನ್ಕೊಳ್ತೇನೆ.
ಹಾಂ, ನಮ್ಮ ಉದ್ದೇಶ ನಮ್ಮ ರಾಜ್ಯದ ಎಲ್ಲ ಮಕ್ಕಳು ಯಾವ ಲಸಿಕೆಯನ್ನು ಪಡೆಯಬೇಕಾಗಿದೆ ನಮ್ಮ ಶೆಡ್ಯೂಲ್ ಪ್ರಕಾರ ಆ ಲಸಿಕೆಯನ್ನು ಪಡೆದಿರಬೇಕು ಅನ್ನೋದು. ಅದು ಖಾಸಗಿ ಆಸ್ಪತ್ರೆಯಲ್ಲಿ ಆಗಿರ್ಬೋದು ಅಥವಾ ನಮ್ಮ ಸರ್ಕಾರಿ ವ್ಯವಸ್ಥೆಯಲ್ಲಿ ಲಸಿಕೆಯನ್ನು ಪಡೆಯುವುದು ಅತ್ಯುತ್ತಮ ಪೇರೆಂಟ್ ಡಿಸಿಷನ್ ಆಗಿರುತ್ತೆ.
ಹ್ಮ್ ಅಂದ್ರೆ ಪ್ರೈವೇಟಲ್ಲಿ ಹೆರಿಗೆ ಆದಂತ ತಾಯಿ ಮಗುವನ್ನ ಕರ್ಕೊಂಡು ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲೂ ಹಾಕಿಸ್ಕೊಳ್ಬಹುದು.
ಹೌದು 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 ಹೌದು,
ಈಗ ಒಂದು ಮೊದಲನೇದು ಪ್ರೈವೇಟ್ ಆಸ್ಪತ್ರೆಯಲ್ಲೇ ಹಾಕಿಸ್ಕೊಂಡಿದ್ದು, ಎರಡನೇ ಡೋಸನ್ನ ಈ ಅಭಿಯಾನದಲ್ಲೂ ಹಾಕಿಸ್ಕೊಳ್ಬಹುದು.
ಕರೆಕ್ಟ್ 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 ಏಕೆಂದರೆ ಲಸಿಕೆಗಳಲ್ಲಿ ವ್ಯತ್ಯಾಸ ಇರೋದಿಲ್ಲ.
ಹ್ಮ್ ಹ್ಮ್
ಒಂದೇ ಒಂದು ಇದು ಅಂತಂದರೆ ಅಲ್ಲಿ ಎಮ್ ಎಮ್ ಆರ್ ಅಂತ ಕೊಡ್ತಾರೆ, measles ಮಾಮ್ಸ್ rubella ಅಂತ.
ಹೌದು.
ನಮ್ಮಲ್ಲಿ measles rubella ಕೊಡ್ತೀವಿ, ಆ ಮಾಮ್ಸ್ ಕಾಂಪೊನೆಂಟ್ ಇಲ್ಲ.
ಹ್ಮ್
ಓಕೆ, ಬಟ್ ಸ್ಟಿಲ್ ಫಸ್ಟ್ ಡೋಸಲ್ಲಿ ಎಮ್ ಎಮ್ ಆರ್ ತೊಗೊಂಡಿದ್ರು ಕೂಡ ನಮ್ಮಲ್ಲಿ ಬಂದು ಸೆಕೆಂಡ್ ಡೋಸಿಗೆ ಬಂದರೆ ನಾವು ಎಮ್ ಆರ್ ಕೊಡ್ತೀವಿ.
ಹ್ಮ್
ಸೊ ಆ ಇಂಟರ್ಚೇಂಜಬಿಲಿಟಿ ಇರುತ್ತೆ.
ಅದರಲ್ಲಿ ಯಾವುದೇ ಆರೋಗ್ಯಕ್ಕೆ ತೊಂದರೆ ಆಗಲ್ಲ, ಅದು ಮನದಟ್ಟು ಮಾಡೋದು ತುಂಬಾ ಇಂಪಾರ್ಟೆಂಟ್ ಅಂತ ಅನ್ಸುತ್ತೆ.
ಖಂಡಿತ ಇಲ್ಲ, ಖಂಡಿತ ಇಲ್ಲ, ಖಂಡಿತ ಇಲ್ಲ. ಹಾಂ,
ಕಾರ್ಯಕ್ರಮದ ಮುಕ್ತಾಯದ ಹಂತಕ್ಕೆ ಬಂದಿದ್ದೀವಿ. ನಮ್ಮ ಜನರಿಗೆ ನಿಮ್ಮ ಸಂದೇಶ ಏನು ತಿಳಿಸಬೇಕು ಅಂತ ಅನ್ಕೊಳ್ತೀರಾ? ಯಾಕೆಂದ್ರೆ ಈ ಅಭಿಯಾನದ ಬಗ್ಗೆ ಇಷ್ಟೊತ್ತು ಮಾತಾಡಿದ್ವಿ, ಅದರಲ್ಲೂ ಇನ್ನೇನಾದ್ರೂ ಬಿಟ್ಟು ಹೋಗಿದ್ರೆ ನಮ್ಮ ಜನಕ್ಕೆ, ನಮ್ಮ ಕೇಳುಗರಿಗೆ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ರಾಜ್ಯ ಸರ್ಕಾರ ಆರೋಗ್ಯ ಇಲಾಖೆಯು measles ಮತ್ತು rubella, ದಡಾರ ಮತ್ತು ರುಬೆಲಾವನ್ನು ನಿರ್ಮೂಲನೆ ಮಾಡೋದಕ್ಕೆ ನಾವು ಹೇಗೆ ಬದ್ಧರಾಗಿದ್ದೀವಿ, ಆ ಕಾರ್ಯಕ್ರಮದಲ್ಲಿ ನಾವು ಈ ಒಂದು ಸ್ಪೆಷಲ್ ಡ್ರೈವನ್ನು ಎರಡನೇ ರೌಂಡನ್ನು ಮಾಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಜೂನ್ ಕೊನೆ ವಾರದಲ್ಲಿ ಕೂಡ ಮಾಡ್ತಾ ಇದ್ದೀವಿ. ಈ ಅಭಿಯಾನದ ಒಂದು ಪೂರ್ಣ ಪ್ರಮಾಣದಲ್ಲಿ ಬಳಸಿಕೊಂಡು ಯಾವ ತಂದೆ ತಾಯಂದಿರು ತಮ್ಮ ಮಕ್ಕಳಿಗೆ ಲಸಿಕೆಯನ್ನು ಇನ್ನೂ ನೀಡಿಲ್ವೋ, ವಿಶೇಷವಾಗಿ measles rubella ಲಸಿಕೆ ಯಾರು ಇನ್ನೂ ತಗೊಂಡಿಲ್ಲ, ಫಸ್ಟ್ ಡೋಸ್ ತೊಗೊಂಡು ಸೆಕೆಂಡ್ ಡೋಸ್ ತೊಗೊಂಡಿಲ್ಲ ಅಥವಾ ಎರಡೂ ಡೋಸ್ ತೊಗೊಂಡಿಲ್ಲ, ಆ ಥರ ಏನೇ ಇದ್ರೂ ಕೂಡ ಅಥವಾ ಬೇರೆ ಲಸಿಕೆಗಳು ಇತರೆ ನಮ್ಮ ಲಸಿಕಾ ಕಾರ್ಯಕ್ರಮದ ಲಸಿಕೆಗಳನ್ನು ಪಡೆದುಕೊಳ್ಳಿ. ಮತ್ತು ರಾಜ್ಯವನ್ನು ಈ ವಿಶೇಷವಾಗಿ ಮಕ್ಕಳನ್ನು ಮತ್ತು ಗರ್ಭಿಣಿ ಮಹಿಳೆಯರನ್ನು ಈ ಮಾರಕ ರೋಗಗಳಿಂದ ರಕ್ಷಿಸಿಕೊಳ್ಳುವ ನಿಟ್ಟಿನಲ್ಲಿ ನಾವು ಏನು ಆರೋಗ್ಯ ಇಲಾಖೆಯ ಮೂಲಕ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ, ಅದನ್ನು ಬಳಸ್ಕೊಂಡು ಯಾ ಪ್ರಯೋಜನವನ್ನು ಬಳಸ್ಕೊಂಡು ನಮ್ಮ ಸಮುದಾಯವನ್ನು ಸುರಕ್ಷಿತವಾಗಿ ಇರಿಸ್ಕೊಳ್ಳಿ ಅಂತ ಹೇಳಿ ನಮ್ಮ ಸದುದ್ದೇಶ ಅಥವಾ ಆಶಯ.
ಪ್ರಯೋಜನ.
ಈ ನಿಟ್ಟಿನಲ್ಲಿ ಒಂದು ಟ್ಯಾಗ್ ಲೈನ್ ಇದೆ, ಪಾಂಚ್ ಸಾಲ್ ಸಾತ್ ಬಾರ್.
ಹ್ಮ್
ಸೊ ಐದು ವರ್ಷದಲ್ಲಿ ಏಳು ಬಾರಿ.
ಹ್ಮ್
ಈ ಐದು ವರ್ಷ ತುಂಬಿದಂಥ ಮಕ್ ಮಗು ಏಳು ಸಲ ಲಸಿಕಾ ಸತ್ರಕ್ಕೆ ವಿಸಿಟ್ ಕೊಟ್ಟರೆ, ಹುಟ್ಟಿದ ನಂತರ ಆರು ವಾರ, ಹತ್ತು ವಾರ, ಹದಿನಾಲ್ಕು ವಾರ, ಒಂಬತ್ತು ತಿಂಗಳು, ಹದಿನಾರು ತಿಂಗಳು ಮತ್ತು ಐದು ವರ್ಷ, ಈ ಏಳು ಬಾರಿ ವಿಸಿಟ್ ಕೊಟ್ಟ ಮಗು ಸೊ ಆರೋಗ್ಯವಾಗಿ ಈ ಏಳು ಏನು ಕಾಮನ ಬಿಲ್ಲುವಿನ ಬಣ್ಣವನ್ನು ದ್ಯೋತಕವಾಗಿ ಇರ್ ಇರುತ್ತೆ, ಅದೇ ಥರ ಆ ಮಗುವಿನ ಜೀವನ ಉಜ್ವಲ ಭವಿಷ್ಯ ಆ ಕಾಮನ ಬಿಲ್ಲುವಿನಂಥ ಥರ ಆಗತ್ತೆ ಅನ್ನೋ ಒಂದು ಉದ್ದೇಶ.
ಹ್ಮ್ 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 ಆರೋಗ್ಯವಾಗಿರುತ್ತೆ. ಡಾಕ್ಟರ್ ರಜನಿ ಬಿಎನ್ ಹಾಗೂ ಡಾಕ್ಟರ್ ಸತೀಶ್ ಚಂದ್ರ ಅವರು ನೀಡಿದ ಮಾಹಿತಿಯಿಂದ ಸಾಕಷ್ಟು ಜನರಿಗೆ ಉಪಯುಕ್ತ ಆಗತ್ತೆ ಅಂತ ಭಾವಿಸ್ತಾ ಪುಟ್ಟ ಕಂದಮ್ಮಗಳನ್ನ, ಮಕ್ಕಳನ್ನ ಸಾಂಕ್ರಾಮಿಕ ರೋಗಗಳಿಂದ ದೂರವಿಡೋಣ. ದಡಾರ rubella ಲಸಿಕೆಗಳನ್ನ ನಿಗದಿತ ಸಮಯದಲ್ಲಿ ಹಾಕಿಸಿ ಮಕ್ಕಳಲ್ಲಿ ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸೋಣ. ಎರಡ್ ಸಾವಿರದ ಇಪ್ಪತ್ತಾರರ ವೇಳೆಗೆ ದಡಾರ rubella ರೋಗಗಳ ನಿರ್ಮೂಲನೆ ಮಾಡಲು ಶ್ರಮಿಸ್ತಾ ಇರುವಂತಹ ಸರ್ಕಾರದ ಜೊತೆ ಕೈ ಜೋಡಿಸೋಣ ಅಂತ ಹೇಳ್ತಾ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀವಿ. ಡಾಕ್ಟರ್ ರಜನಿ ಬಿಎನ್ ಹಾಗೂ ಡಾಕ್ಟರ್ ಸತೀಶ್ ಚಂದ್ರ ಅವರಿಗೆ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು.
ಧನ್ಯವಾದಗಳು.
ಇದುವರೆಗೂ ಪ್ರಾಯೋಜಿತ ಕಾರ್ಯಕ್ರಮ arogyadhare ಕೇಳಿದಿರಿ.
ಭಾಗವಹಿಸಿದ್ದವರು ಡಾಕ್ಟರ್ ರಜನಿ ಬಿಎನ್, ಉಪನಿರ್ದೇಶಕರು, ಲಸಿಕಾ ವಿಭಾಗ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ ಹಾಗೂ doctor Satish Chandra, sub regional team leader, ವಿಶ್ವ ಆರೋಗ್ಯ ಸಂಸ್ಥೆ. ಇವರೊಂದಿಗೆ ನಿರ್ಮಲಾ ಎಸ್.
ಈ ಕಾರ್ಯಕ್ರಮದ ಪ್ರಾಯೋಜಕರು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ.